ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ದೇಶಾದ್ಯಂತ ಲೋಕಸಭೆಯ ಸಮರ ನಡೀತಿದೆ. ಅದರ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು, ಉಡುಪಿ ಜಿಲ್ಲೆಯಲ್ಲಿ ಲೋಕಸಮರದ ಭರಾಟೆ ಭರ್ಜರಿಯಾಗಿ ನಡೆದಿದೆ. ಇಂದು ಅಜ್ಜಂಪುರದ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಲ- ಜಯಪ್ರಕಾಶ್ ಹೆಗಡೆಯ ಪರವಾಗಿ ಇಲ್ಲಿನ ಶಾಸಕರಾದಂತಹ ಜಿ ಶ್ರೀನಿವಾಸ್ ಅವರು ಬೈಕ್ ರ್ಯಾಲಿ ಮಾಡುವುದರ ಮೂಲಕವಾಗಿ ಮತಯಾಚನೆಯನ್ನು ಮಾಡಿದ್ದಾರೆ.
ಬಡ ಮಹಿಳೆಯರಿಗೆ ಅವರ ಅಕೌಂಟಿಗೆ ಒಂದು ಲಕ್ಷ, ಪ್ರತಿ ವರ್ಷ ಒಂದು ಲಕ್ಷ ಹಣ, ಹಾಗೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಲಕ್ಷ, ಹಾಗೆ
ಇಂದು ಹಮ್ಮಿಕೊಂಡಿದ್ದಂತಹ ಬೈಕ್ ರ್ಯಾಲಿಯಲ್ಲಿ ಅಜ್ಜಂಪುರದ ನ- ಜಿ ನಟರಾಜ್, ಜೋಗಿ ಪ್ರಕಾಶ್, ಕಲ್ಲೇಶ್ ಹಾಗೂ ಮಂಜುನಾಥ್ ಮುಂತಾದವರು, ನ- ರಾಘವೇಂದ್ರ ಇನ್ ಮುಂತಾದವರು ಭಾಗವಹಿಸಿದ್ದು. ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ, ಅಜ್ಜಂಪುರದ ಪ್ರಮುಖ ಎಲ್ಲಾ ಸ್ಥಳಗಳಲ್ಲಿ ಬೈಕ್ ಒಂದು ರ್ಯಾಲಿ ಮೂ- ಮೂಲಕವಾಗಿ ಮತದಾರರಲ್ಲಿ ಜಾಗೃತಿ ಮೂಡಿಸಿ ಮೂಲಕ ಕಾಂಗ್ರೆಸ್ಸಿಗೆ ಒಂದು ಮತ ಹಾಕಿ ಎಂಬುದರ ಬಗ್ಗೆ ಸಂದೇಶ ನೀಡುವುದರ ಮೂಲಕವಾಗಿ ಇಂದು ಬೈರ ಒಂದು ಬೈಕ್ ರ್ಯಾಲಿ ಮಾಡುವುದರ ಮೂಲಕ ನಂತರ ಆ, ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರು ಬಹಿರಂಗ ಸಭೆಯನ್ನು ಮಾಡಿದರು. ಸಾರ್ವಜನಿಕ ಮತದಾರರೇ, ನಾವು ನಿಮ್ಮ ಒಂದು ಒಟ್ಟಿಗೆ ಯಾವಾಗಲೂ ಸಹ ಸ್ಪಂದಿಸಿರ್ತೇವೆ. ಹಾಗೆ ನಿಮ್ಮ ಕಷ್ಟಗಳಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಪಂದಿಸಿದೆ, ಹಾಗೆ ಗ್ಯಾರಂಟಿಗಳು ನಿಮ್ಮ ಕೈ ಸೇರಿದಿವೆ ಎಂದು ಹೇಳುವುದರ ಮೂಲಕವಾಗಿ ಒಂದು ಮತಯಾಚನೆ ಮಾಡಿದ್ದಾರೆ. ನಂತರ ಪತ್ರಿಕಾ ಮಿತ್ರರೊಂದಿಗೆ ಮಾತನಾಡಿದರು. ಲೋಕಸಭಾ ಒಂದು ಸಮರ ಇನ್ನೇನು ಕೇವಲ ಎರಡು ದಿನ ಬಾಕಿ ಇದೆ. ಯಾವ ರೀತಿಯಾಗಿ ನಿಮ್ಮ ಒಂದು ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ ಜನ ಯಾವ ರೀತಿ ಇದು ಮಾಡ್ತಾ ಇದ್ದಾರೆ, ನೀವು ಯಾವ ರೀತಿಯಾಗಿ ತಮ್ಮ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಜನ ನೀವು ನಿನ್ನೆ ನೋಡಿರ್ಬೋದು, ತುಂಬ ಜನ, ಸುಮಾರು ಹದಿನೈದು ಸಾವಿರದಷ್ಟು ಜನ ನಿನ್ನೆ ಸೇರಿದ್ರು. ಎಲ್ಲ ಉತ್ಸುಕರಾಗಿ ಬಂದಿದ್ರು ಜನ.
ಆ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ. ಎಲ್ಲ ಪೊಲೀಸ್ ರಿಪೋರ್ಟ್ಸು ಕೂಡ ನಮ್ಮ ಜಿಲ್ಲೆಯಲ್ಲಿ ಜಯಪ್ರಕಾಶ್ ಹೆಗಡೆ ಗೆಲ್ತಾರೆ ಅಂತೇಳಿ, ಬಟ್ ಜಾಸ್ತಿ ಲೀಡ್ ಕೊಡ್ತಕ್ಕಂಥದ್ದು ತರೀಕೆರೆ ಕ್ಷೇತ್ರ ಅಂತ ಸಮೀಕ್ಷೆಗಳು ಕೂಡ ಹೇಳಿದೆ. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಕೂಡ ಪ್ರತಿದಿನ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಇಪ್ಪತ್ತಾರನೇ ತಾರೀಕು ತಾರೀಕು ಸಾಯಂಕಾಲ ತನಕ ಕೂಡ ಮತಯಾಚನೆ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಅದರಿಂದ ಜಯಪ್ರಕಾಶ್ ಹೆಗಡೆ ಒಬ್ರು ಸರಳ ಸಜ್ಜನಿಕೆ ಪ್ರಾಮಾಣಿಕ ವ್ಯಕ್ತಿ. ಇವತ್ತು ಏನು ಮೋದಿ ಯಾವ ಆಟಗಳು ಯಾವುದು ನಡೀತಾ ಇಲ್ಲ, ಮೋದಿ ಬಗ್ಗೆ ವಿರೋಧ ಜಾಸ್ತಿ ಆಗಿದೆ. ಅದರಿಂದ ನಾವು ಖಂಡಿತವಾಗಿ ಈ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗೆಲ್ತೀವಿ. ಜಯಪ್ರಕಾಶ್ ಹೆಗಡೆ ಪಾರ್ಲಿಮೆಂಟಿಗೆ ಹೋಗೋದ್ರಲ್ಲಿ ಅನುಮಾನನೇ ಇಲ್ಲ.
ಸರಿ, ಈ ಒಂದು ಸಂದರ್ಭದಲ್ಲಿ ನಿಮ್ಮ ಇವರು ಜಯಪ್ರಕಾಶ್ ಹೆಗಡೆ ಅವರು ಒಂದು ಗೆದ್ದಂತ ಸಂದರ್ಭದಲ್ಲಿ ನಮ್ಮ ಅಜ್ಜಂಪುರ ತಾಲೂಕಿಗೆ ಯಾವ ರೀತಿ ಮೊದಲ ಆದ್ಯತೆ ಕೊಡ್ತೀರಾ?
ಈಗ ನೋಡಿ, ಜೈ ಎಂ ಪಿ ಆದ್ರೂ ಅವ್ರು ಅವ್ರ ಅವರ ಇದರಲ್ಲಿ ರಸ್ತೆಗಳಿರ್ಬೋದು, ಮತ್ತೊಂದಿರ್ಬೋದು, ಅವ್ರ ನಮಗೆ ಸಹಕಾರ ಮಾಡ್ತಾರೆ. ಇಲ್ಲಿ ಎಂ ಪಿ ಅವರು ಇದ್ರೆ ನಮಗೆ ಈ ಕೇಂದ್ರ ರಾಜ್ಯ ಸರ್ಕಾರದಲ್ಲೂ ಕೂಡ ಒಬ್ಬ ಪ್ರಭಾವಿ ನಾಯಕರಾಗಿರೋದ್ರಿಂದ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅವ್ರು ಹೇಳಿದ್ರು ಅಡಿಕೆ ರೇಟ್ ಖಂಡಿತವಾಗಿ ಅವರಿದ್ರೆ ಏನು ನಮ್ಮ ಏನು ಆರೋಗ್ಯಕ್ಕೆ ಹಾನಿಕರ ಅನ್ನತಕ್ಕಂಥದ್ರ ಬಗ್ಗೆ ಹೋರಾಟ ಮಾಡ್ತಾರೆ ಪಾರ್ಲಿಮೆಂಟ್ನಲ್ಲಿ ಒಳಗೆ ಮತ್ತು ಹೊರಗೆ. ನೀರಾವರಿ ಇರ್ಬೋದು, ಕೆರೆ ತುಂಬಿಸ್ತಕ್ಕಂಥದ್ದು ಇರ್ಬೋದು, ರಸ್ತೆಗಳಿರ್ಬೋದು, ಎಲ್ಲದೂ ಕೂಡ ಅವರು ಹೆಚ್ಚಿನ ಅನುದಾನವನ್ನ ಕೊಡಿಸ್ತಾರೆ. ಆ ಈ ಕೆಲಸಗಳು ಪ್ರತಿಯೊಂದು ಇದರಲ್ಲೂ ಕೂಡ ಆಗ್ತವೆ.
Sir, thank you sir.